Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೆಲ್ದಿಯಾಗಿ, ಈಸಿಯಾಗಿ, ತುಂಬ ಟೇಸ್ಟಿಯಾಗಿ ರಾಗಿ ಹಾಲುಬಾಯಿ ಅಥವಾ ರಾಗಿ ಹಲ್ವಾ ಅಥವಾ ರಾಗಿ ಹಲಾದಿಟ್ಟು ಅಂತ ಏನು ಕರೀತಾರೆ ಅದನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ, ಬಟ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ. ಜಸ್ಟ್ ಎರಡು ಮೂರು ಇಂಗ್ರೀಡಿಯೆಂಟ್ಸಿಂದ ಜಸ್ಟ್ ಟೆನ್ ಮಿನಿಟ್ಸ್ಗೆ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ ನಾನಿಲ್ಲಿ, ಹಾಗೆಯೇ ಕಾಯಿ ಮತ್ತು ತುಪ್ಪ ಬೇಕಾಗುತ್ತೆ. ಸೊ ನಾನಿಲ್ಲಿ ರಾಗಿ ಹಿಟ್ಟನ್ನು ತಗೊಂಡಿರೋದು ಅಂತ ಹೇಳಿದ್ನಲ್ಲ, ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ ಡೈರೆಕ್ಟ್ ರಾಗಿನ ತೊಗೊಂಡು ಓವರ್ ನೈಟ್ ಅದನ್ನು ನೆನೆ ಹಾಕಿ ಬೆಳಗ್ಗೆ ಅದನ್ನು ರುಬ್ಕೋತಾರೆ. ಸೊ ನಾನು ಆ ರೀತಿ ಮಾಡ್ತಾ ಇಲ್ಲ. ಇದು ಏನಂತ ಅಂದರೆ ನಿಮಗೆ ಪಟ್ ಅಂತ ನಿಮ್ಗೆ ಈಗ ತಿನ್ನಬೇಕು ಅಂತ ಅನ್ನಿಸ್ತು ಅಂದ್ಕೊಳ್ಳಿ, ಈಗಲೇ ನೀವು ಫೈವ್ ಟೆನ್ ಮಿನಿಟ್ಸ್ಗೆ ಇದನ್ನು ಮಾಡ್ಕೋಬೋದು. ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಾಗತ್ತೆ. ಹಾಗೆಯೇ ಇದು ಕ್ವಾಂಟಿಟಿ ಜಾಸ್ತಿ ಇದ್ದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇದ್ದರೆ ಜಸ್ಟ್ ಫೈವ್ ಮಿನಿಟ್ಸಲ್ಲೇ ಆಗೋಗ್ಬಿಡುತ್ತೆ. ಸೊ ಮೊದಲನೇದಾಗಿ ಇಲ್ಲಿ ಒಂದು ಕಪ್ ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇಲ್ಲಿ ನೀರು ಹಾಕಿಬಿಟ್ಟು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕ್ಲೀನಾಗಿರುವಂತಹ ಒಂದು ವೈಟ್ ಬಟ್ಟೆ ತೊಗೊಂಡು ಒಂದು ತಪ್ಪಲಿ ಅಥವಾ ಒಂದು ಏನು ನಿಮಗೆ ಬೌಲ್ ಸಿಗುತ್ತೆ ಅದಕ್ಕೆ ನೀವು ಅದನ್ನು ಕಟ್ಕೊಂಡು ನೀಟಾಗಿ ನೀವು ಅದನ್ನು ರಾಗಿ ಹಿಟ್ಟಿನ ರಸನ ತಗೋಬೇಕಾಗತ್ತೆ. ನೀವು ಓವರ್ ನೈಟ್ ರಾಗಿನ ನೆನೆಸ್ಕೊಂಡು ಬೆಳಗ್ಗೆ ನೀವು ರುಬ್ಕೊಂಡು ಅದರಿಂದನೂ ಕೂಡ ನೀವು ರಸನ ತೆಗಿಬೋದು. ಎರಡೂ ಕೂಡ ಸೇಮ್ ಟೇಸ್ಟ್ ಇರುತ್ತೆ. ಬಟ್ ನಮಗೆ ಇಲ್ಲಿ ಅದು ಟೈಮ್ ತಗೊಳ್ಳುತ್ತೆ, ಒನ್ ಡೇ ಬೇಕಾಗುತ್ತೆ. ಇದು ಹಾಗಲ್ಲ, ನಿಮಗೆ ಹೇಳಿದ್ನಲ್ಲ ಪಟ್ ಅಂತ ಮಾಡ್ಕೋಬೋದು. ಸೊ ಈ ರೀತಿ ನೀವು ಏನು ನೀಟಾಗಿ ರಸನ ತಕ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಆಚೆ ಹಾಕ್ಕೊಳ್ಳಿ. ಕಾಯಿನೂ ಅಷ್ಟೇ, ಇಲ್ಲಿ ಒನ್ ಕಪ್ಪಷ್ಟು ಕಾಯಿ ತೊಗೊಂಡಿದ್ದೀನಿ. ಅದಕ್ಕೂ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಶೋಧಿಸ್ಕೊತಾ ಇದ್ದೀನಿ. ಕಾಯಿದು ಅಷ್ಟೇ, ಕಾಯಿ ರಸನ ತೆಕ್ಕೋತಾ ಇರುವಂತಹದ್ದು. ಸೊ ನೀಟಾಗಿ ಏನು ರಾಗಿದು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ, ಮತ್ತು ಇದು ಕಾಯ್ದು ಕೂಡ ಒಂದು ಬೌಲಿಗೆ ಹಾಕೋತೀನಿ, ಅಥವಾ ಅದನ್ನು ಕೂಡ ಎರಡನ್ನೂ ಮಿಕ್ಸ್ ಮಾಡಿಕೊಂಡ್ರು ಕೂಡ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ, ಬಿಳಿ ಬೆಲ್ಲ. ಬೇಕಂತ ಅಂದರೆ ನೀವು ಕಪ್ಪು ಬೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನನಗೆ ಪೇಮೆಂಟ್ ಬಂದಂತಹ ವಿಡಿಯೋ ಆಗಿರ್ಬೋದು, ಒಂದಷ್ಟು ಶಾಪಿಂಗ್ ವ್ಲಾಗ್ಸ್ಗಳಾಗಿರ್ಬೋದು, ಹಾಗೆಯೇ ಕೆಲವು ಹಾಗೆ ಡೈಲಿ ವ್ಲಾಗ್ಸ್ಗಳ ಥರ ಇರ್ಬೋದು. ಸೊ ತುಂಬಾ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಒಂದು ಸಲ ಹೋಗಿ ಚೆಕ್ ಮಾಡ್ಬೋದು.
ಸೊ ನಾನಿಲ್ಲಿ ಒಂದು ದೊಡ್ಡ ಬಾಣಲಿ ಅಥವಾ ತಪ್ಪಲಿನ ತೊಗೊಂಡು ಅದಕ್ಕೆ ನಿಮಗೆ ಇಲ್ಲಿ ಸ್ವೀಟಿಗೆ ತಕ್ಕಂಗೆ ನೀವು ಬೆಲ್ಲನ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೂರಚ್ಚು ಬೆಲ್ಲನ ಯೂಸ್ ಮಾಡ್ಕೋತಾ ಇದ್ದೀನಿ, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ. ಸೊ ಅದನ್ನು ನಾವು ರಸನ ನೋಡಿ ಇಲ್ಲಿ ಬೆಲ್ಲ ಎಲ್ಲ ನೀಟಾಗಿ ಅದು ಕರಗದಾದಮೇಲೆ ಮತ್ತೆ ಇದನ್ನು ನೀಟಾಗಿ ಶೋಧಿಸ್ಕೋಬೇಕು. ಅಂದರೆ ಬೆಲ್ಲದಲ್ಲಿ ಏನಾದರೂ ಗಲೀಜು ಏನಾದ್ರು ಇತ್ತು ಅಂತ ಅಂದರೆ ಅದು ನೀಟಾಗಿ ಹೋಗುತ್ತಲ್ಲ. ಸೊ ಒಂದು ಸೊ ಟೂ ಮಿನಿಟ್ಸ್ ನೀಟಾಗಿ ಅದು ಗಲೀಜೆಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ನೀರು ಏನು ಆಚೆಗೆ ತೆಕ್ಕೊಂಡು ಒಂದು ಬೌಲಿಗೆ, ನಂತರ ನೀವು ಏನು ದೊಡ್ಡದು ಪಾತ್ ಪಾತ್ರೆ ಅಥವಾ ಬಾಣಲಿ ತೊಗೊಂಡಿರ್ತೀರ ಅದಕ್ಕೆ ಅದು ನೀರನ್ನು ಹಾಕ್ಕೊಳ್ಳಿ, ಏನು ಬೆಲ್ಲದ ನೀರು. ನಂತರ ಅದಕ್ಕೆ ಏನು ಕಾಯಿ ರಸ ಹಾಗೆಯೇ ಇದು ರಾಗಿದು ರಸ ತಕ್ಕೊಂಡಿರ್ತೀರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಕೈ ಆಡಬೇಕು, ಗಂಟಾಗದಿರೋ ಥರ ನೋಡ್ಕೊಳ್ಳಿ. ರಾಗಿ ಹಾಲ್ಬಾಯಿ ಅಂತ ಅಂದ್ರೇನೆ ಗ್ಲಾಸಿ ಥರ ಇರುತ್ತೆ, ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಬಾಯಿಗಿಟ್ಟರೆ ಬೆಣ್ಣೆ ಥರ ಕರ್ಗೋಗುತ್ತೆ. ನಾವಂತೂ ಚಿಕ್ಕವರಲ್ಲಿದ್ದಾಗ ತುಂಬಾ ಇಷ್ಟಪಟ್ಟು ತಿಂತಾಯಿದ್ವಿ. ದೊಡ್ಡವರಾಗ್ತಾ ಆಗ್ತಾ ಇದು ಮಾಡೋದು ಕಡಿಮೆ ಆಯಿತು, ತಿನ್ನೋದು ಕಡಿಮೆ ಆಯಿತು. ಬಟ್ ಇಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ಗೊತ್ತಾದ ಮೇಲೆ ನಿಜವಾಗ್ಲೂ ಬಿಡೋ ಮಾತೇ ಇಲ್ಲ. ಈಗಲೂ ಕೂಡ ಎಲ್ಲಾದರೂ ಸಿಕ್ಕಿದ್ರೆ ಬಿಡೋ ಮಾತೇ ಇಲ್ಲ, ಅಷ್ಟು ಇಷ್ಟಪಟ್ಟು ತಿಂತೀವಿ. ಸೊ ಎಲ್ರಿಗೂ ಕೂಡ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಿಗೆ ಆಗಿರ್ಬೋದು, one more one more piece ಅನ್ನೋ ಥರನೇ ಇರುತ್ತೆ. ತಿಂದವ್ರಿಗೆ ಗೊತ್ತಿರುತ್ತೆ ಖಂಡಿತ ಇದ್ರ ಟೇಸ್ಟ್ ಏನು ಅಂತ. ಗೊತ್ತಿಲ್ಲದಿರೋರು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನಂತರ ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ. ಸೊ ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಎರಡು ತಟ್ಟೆನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಅದಾದಮೇಲೆ ಆ ಹಿಟ್ಟನ್ನು ಈ ತಟ್ಟೆಗೆ ಹಾಕೋಬೇಕಾಗುತ್ತೆ, ನೀಟಾಗಿ ಪೀಸ್ ಮಾಡ್ಕೋಬೇಕಲ್ವಾ. ಇಲ್ಲ ನಿಮ್ಮ ಮನೆಯಲ್ಲಿ ಬಟರ್ ಪೇಪರ್ ಇದೆ ಅಂತ ಅಂದರೆ ಬಟರ್ ಪೇಪರ್ ಮೇಲೂ ಕೂಡ ಯೂಸ್ ಮಾಡ್ಬೋದು. ಬಟ್ ತಟ್ಟೆಗೆ ತುಪ್ಪ ಸವರ್ಕೊಳ್ಳೋದ್ರಿಂದ ನೀಟಾಗಿ ಎದ್ದೊಳುತ್ತೆ, ಹಾಗೇನು ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ, ಪೀಸ್ ಕೂಡ ಚೆನ್ನಾಗೇ ಬರುತ್ತೆ. ಸೊ ಇದು ನೀವು ತಿರುಕೊಡ್ತಾ ಕನ್ಸಿಸ್ಟೆನ್ಸಿ ನೋಡ್ಕೋತಾ ಇರಿ. ಒಂದು ತಟ್ಟೆಗೆ ಹಾಕ್ಕೊಂಡು ಅದು ನೀಟಾಗಿ ಅದು ಅಂಟು ಥರ ಬರಬೇಕು, ಹಾಗೆಯೇ ನೀಟಾಗಿ ಎದೋಬೇಕು ಅದು. ಸೊ ಅಲ್ಲಿ ತನಕ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀಟಾಗಿ ಕೈ ಆಡಿಸ್ಕೋತಾ ಇರಿ. ಅದಾದಮೇಲೆ ನೀವು ಈ ರೀತಿ ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಟೈಮ್ ಬಿಡಬೇಕು, ತಣ್ಣಗಾಗಬೇಕಲ್ಲ. ಫ್ರಿಜ್ಜಿಗಾದರೂ ಇಡ್ಬೋದು. ತಣ್ಣಗೆ ಬೇಗ ನಮಗೆ ತಿನ್ನಬೇಕು ಅನ್ನಿಸ್ತಾ ಇದೆ, ಬೇಗ ಪಟ್ಟಂತ ತಣ್ಣಗಾಗಲಿ ಅಂದರೆ ಫ್ರಿಜ್ಜಿಗೆ ಇಟ್ಟರೂ ಕೂಡ ಆಗುತ್ತೆ. ಅಥವಾ ಸ್ವಲ್ಪ ನೀವು ಆಚೆ ಇಟ್ಕೊಂಡ್ರೆ ವೆಯ್ಟ್ ಮಾಡಿ ಅದು ಆರೋ ತನಕ ಆಮೇಲೆ ಪೀಸ್ ಮಾಡಿಬಿಟ್ಟು ತಿನ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ಹೇಗಿತ್ತಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ನನ್ಗೆ ನಿಮಗೆ ದಪ್ಪ ಬೇಕು ಅಂತ ಅಂದರೆ ಸ್ವಲ್ಪ ದಪ್ಪ ಲೇಯರ್ನ ಹಾಕ್ಕೊಳ್ಳಿ, ತಟ್ಟೆ ತುಂಬ ಹಾಕ್ಕೊಳ್ಳಿ. ಇಲ್ಲ ನನಗೆ ಒಂದು ಮೀಡಿಯಮ್ ಸೈಜ್ ಬೇಕಂತ ಅಂದರೆ ಇಷ್ಟು ಹಾಕ್ಕೊಳ್ಳಿ. ಸೊ ಇಷ್ಟಾದಮೇಲೆ ನೋಡಿ ತಣ್ಣಗಾಗಿದೆ, ಇಲ್ಲಿ ಪೀಸ್ ಮಾಡ್ಕೊಂಡಿದ್ದೀವಿ. ಇದನ್ನು ಒಂದೊಂದೇ ಪೀಸ್ ಎತ್ಕೊಂಡು ತಿಂತಾ ಇರಿ. ಇಷ್ಟು ಇವತ್ತಿನ ವ್ಲಾಗು, ಮತ್ತೆ ಸಿಗೋಣ. Thank you so much, bye.